ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಕೆಲವು, ವಿಶೇಷ ಹಲವು, ಹಬ್ಬಗಳು ಜಾತ್ರೆಗಳ ಸಂಗಮ, ನಾಡು ನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ನಮ್ಮ ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಷಯ ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾವು ಪ್ರತಿದಿನ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ರಾಜ್ಯದ ಬಗ್ಗೆ ಆಗಿರ್ಬೋದು, ಜಿಲ್ಲೆಯ ಬಗ್ಗೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಗ್ರಾಮ ಆಗಿರ್ಬೋದು, ಹೀಗೆ ನಾನಾ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ. ಈ ದಿನ ಕೂಡ ಹಾಗೆ ಒಂದಷ್ಟು ವಿಚಾರ ಸುದ್ದಿ ಸಮಾಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲನೆಯದಾಗಿ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮೊದಲ ವಿಷಯ ವಿಚಾರ ಏನಿದೆ ಅಂತ ನೋಡೋದಾದ್ರೆ, ಆಡ ಹಗಲೇ ಕಾರನ್ನ ಆಡಿಸುವ ಕಲ್ಲಿನಿಂದ ಜಜ್ಜಿ ವೃದ್ಧ ಪತಿಯನ್ನ ಕೊಲೆ ಮಾಡಿರುವಂತಹ ಘಟನೆ ತಾಲೂಕಿನ ನಾಡ ಅಪ್ಪನಹಳ್ಳಿಯಲ್ಲಿ ಸೋಮವಾರ ನಡೆದಿದೆ. ತಾಲೂಕಿನ ಬಿಳಿಕೆರೆ ಹೋಬಳಿಯ ನಾಡಪ್ಪನಹಳ್ಳಿ ಗ್ರಾಮದ ರಂಗಸ್ವಾಮಿ ಗೌಡ ಅರವತ್ತೈದು ವರ್ಷ, ಇವರ ಪತ್ನಿ ಶಾಂತಮ್ಮ ಐವತ್ತೆರಡು ವರ್ಷ ಮೃತಪಟ್ಟಂತವರು. ಇವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ದೇವರಾಜ್ ಸೇರಿದಂತೆ ಇಬ್ಬರು ಗಂಡು ಮಕ್ಕಳು, ಒಬ್ಳು ಮಗಳು ಕೂಡ ಇದ್ದಾಳೆ. ತೋಟದ ಮನೆಯಲ್ಲಿ ವಾಸವಿರುವಂತ ರಂಗಸ್ವಾಮಿ ಗೌಡ ಮತ್ತವರ ಪತ್ನಿಯನ್ನ ಯಾವ ಕಾರಣಕ್ಕೆ ಕೊಲೆ ಮಾಡಿದ್ದಾರೆ ಅನ್ನೋದು ಮಾತ್ರ ಇನ್ನೂ ಕೂಡ ಗೊತ್ತಾಗಿಲ್ಲ. ಸಂಜೆ ಇವರ ಪುತ್ರ ದೇವರಾಜ್ ಶುಂಠಿ ಜಮೀನಿನಲ್ಲಿ ಶುಂಠಿಯನ್ನ ಕಿತ್ತು ಆ ಒಂದು ಶುಂಠಿಯನ್ನ ತುಂಬೋದಕ್ಕೆ ಪುಟ್ಟಿಯನ್ನ ತರುವಂತೆ ಕಾರ್ಮಿಕ ಗಣೇಶ್ನನ್ನ ತಂದೆಯ ತೋಟದ ಮನೆಗೆ ಕಳಿಸಿದಂತ ಸಂದರ್ಭದಲ್ಲಿ ಮನೆಯೊಳಗೆ ಶಾಂತಮ್ಮ ಹಾಗೂ ದನದ ಕೊಟ್ಟಿಗೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಪತ್ತೆಯಾಗಿದೆ. ತಕ್ಷಣವೇ ದೇವರಾಜ್ಗೆ ಈ ಒಂದು ಮಾಹಿತಿಯನ್ನ ನೀಡ್ತಾರೆ. ಮನೆಗೆ ಬಂದು ನೋಡುವಷ್ಟರಲ್ಲೇ ಇಬ್ರು ಕೂಡ ಸಾವನ್ನಪ್ಪಿರ್ತಾರೆ. ತಕ್ಷಣವೇ ಬಿಳಿಕೆರೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ ಮೇರೆಗೆ ಇನ್ಸ್ಪೆಕ್ಟರ್ ಲೋಲಾಕ್ಷಿ, ಡಿವೈಎಸ್ಪಿ ಗೋಪಾಲಕೃಷ್ಣ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ನಾಡಪ್ಪನಹಳ್ಳಿಗೆ ಎಸ್ಪಿ ವಿಷ್ಣುವರ್ಧನ್, ಬೆರಳಚ್ಚು ತಜ್ಞರು, ಶ್ವಾನದಳ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಆದ್ರೆ ಯಾರು ಇವರನ್ನ ಕೊಲೆ ಮಾಡಿದ್ದು, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ದು ಅನ್ನೋ ವಿಚಾರಗಳು ಮಾತ್ರ ಇನ್ನೂ ಬೆಳಕಿಗೆ ಬಂದಿಲ್ಲ. ತನಿಖೆಯ ನಂತರವಷ್ಟೇ ಎಲ್ಲಾ ವಿಚಾರಗಳು ಬಯಲಿಗೆ ಬರಬೇಕಿದೆ.
ಇನ್ನು ಗ್ರಾಮೀಣ ಕರ್ನಾಟಕದಲ್ಲಿರುವಂತಹ ಎರಡನೇ ವಿಚಾರ ಬಂದು ಎಸ್ ಎಲ್ ಸಿ ಹಾಗೂ ಪಿಯುಸಿ ಪರೀಕ್ಷೆಗಳು ವಿದ್ಯಾರ್ಥಿಗಳ ಬದುಕಿಗೆ ಬಹಳ ಮುಖ್ಯ ಆದಂಥದ್ದು. ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ಈ ಎರಡೂ ಪರೀಕ್ಷೆಗಳೇನಿದೆ ಅವರ ಒಂದು ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ. ಆದರೆ ಶಿಕ್ಷಕರೇ ಆಗ್ಲಿ, ಪರೀಕ್ಷಾ ಕೊಠಡಿಯಲ್ಲಿ ಮೇಲ್ವಿಚಾರಕರೇ ಆಗ್ಲಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವತ್ತೂ ಕೂಡ ಆಟ ಆಡಬಾರ್ದು. ಆದ್ರೆ ದಾವಣಗೆರೆಯಲ್ಲಿ ಇಂತಹುದೇ ಒಂದು ಘಟನೆ ಕೂಡ ನಡೆದಿದೆ. ಮಾರ್ಚ್ ಒಂದರಿಂದ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಈಗಾಗಲೇ ಆರಂಭ ಆಗಿವೆ. ಸೈನ್ಸ್ ವಿಭಾಗದವರಿಗೆ ಗಣಿತ ವಿಷಯದ ಪರೀಕ್ಷೆ ಕೂಡ ನಡೆದಿದೆ. ದಾವಣಗೆರೆ ಜಿಲ್ಲೆ ಜಗಳೂರಿನ ಮಾಲತಿ ಪಿಯು ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಜಗಳೂರಿನ ನಳಂದ ಪಿಯು ಕಾಲೇಜಿನ ಪಿಯು ಸೌಜನ್ಯ ಇಂದು ಪರೀಕ್ಷೆಯನ್ನ ಬರೀತಾ ಇದ್ರು. ಪಿಯುಸಿ ಪರೀಕ್ಷೆಯನ್ನ ಸೌಜನ್ಯ ಅನ್ನೋ ವಿದ್ಯಾರ್ಥಿ ಗಣಿತ ವಿಷಯವನ್ನ ಬರಿತಾ ಇದ್ರು. ಪಿಯು ಪರೀಕ್ಷೆ ಅಂದ್ರೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಹೆಚ್ಚು ಗಮನವನ್ನ ಕೊಟ್ಟು ಓದಿರ್ತಾರೆ. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಬರೆಯುವಂತ ವಿದ್ಯಾರ್ಥಿಗಳಿಗೆ ಅಡಿಷನಲ್ ಶೀಟ್ ಅವಶ್ಯಕತೆ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅಡಿಷನಲ್ ಶೀಟ್ ಅನ್ನ ತೆಗೆದುಕೊಂಡು ಪರೀಕ್ಷೆಯನ್ನ ಬರಿತಾ ಇರ್ತಾರೆ. ಸೌಜನ್ಯ ಕೂಡ ಪರೀಕ್ಷೆಯನ್ನ ಬರೆಯುವಾಗ ಅಡಿಷನಲ್ ಶೀಟ್ ಅನ್ನ ಕೇಳಿದ್ದಾರೆ. ಆದ್ರೆ ಮೇಲ್ವಿಚಾರಕರು ಆ ಶೀಟ್ಗಳನ್ನ ಸೌಜನ್ಯ ಅನ್ನೋ ವಿದ್ಯಾರ್ಥಿ ಕೊಟ್ಟಿಲ್ಲ. ಸುಮಾರು ಏಳು ಅಂಕಗಳಿಗೆ ಉತ್ತರ ಗೊತ್ತಿದ್ರು ಕೂಡ ಬರೆಯೋದಕ್ಕೆ ಶೀಟ್ ಇರ್ಲಿಲ್ಲ. ಸಮಯ ಮುಗಿದ ಮೇಲೆ ಪೇಪರ್ ಅನ್ನ ಕೊಟ್ಟು ಬಂದಿದ್ದಾಳೆ. ಹೊರಗೆ ಬಂದು ತನ್ನ ತಾಯಿ ಬಳಿ ಹೇಳ್ಕೊಂಡು ಕಣ್ಣೀರನ್ನ ಕೂಡ ಹಾಕಿದ್ದಾಳೆ. ಪರೀಕ್ಷೆಗಳ ಒಂದೊಂದು ಮಾರ್ಕ್ಸ್ ಕೂಡ ಪರೀಕ್ಷೆಯಲ್ಲಿ ಬಹಳ ಮುಖ್ಯವಾಗಿರುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ಏಳು ಪ್ರಶ್ನೆಗೆ ಉತ್ತರ ಗೊತ್ತಿದ್ರೂ ಕೂಡ ಉತ್ತರ ಬರೆಯದೆ ಅವಳ ಮನಸ್ಸಿಗೆ ತುಂಬಾ ನೋವಾಗಿದೆ. ತನ್ನ ನೋವನ್ನ ಪರೀಕ್ಷೆ ಮುಗಿದ ಬಳಿಕ ಬಂದು ತನ್ನ ತಾಯಿಯ ಬಳಿ ತೋಡ್ಕೊಂಡಿರುವಂತದ್ದು. ಅಡಿಷನಲ್ ಶೀಟ್ ಕೊಡಬೇಕಾಗಿರುವಂತದ್ದು ಮೇಲ್ವಿಚಾರಕರ ಕರ್ತವ್ಯ ಆಗಿರುತ್ತೆ. ಆ ಒಂದು ಕೊಠಡಿಯಲ್ಲಿ ಯಾರು ಪರೀಕ್ಷೆಯ ಇನ್ಚಾರ್ಜ್ ಅನ್ನ ತಗೊಂಡಿರ್ತಾರೋ ಅವರು ಅಡಿಷನಲ್ ಶೀಟ್ ಅನ್ನ ವಿದ್ಯಾರ್ಥಿಗಳು ಕೇಳಿದಾಗ ಕೊಡಬೇಕು, ಯಾಕಂದ್ರೆ ಅದು ಅವ್ರ ಕರ್ತವ್ಯ ಆಗಿರುತ್ತೆ. ಆದ್ರೆ ಇಲ್ಲಿ ಸೌಜನ್ಯ ಅನ್ನೋ ವಿದ್ಯಾರ್ಥಿನಿ ಅಡಿಷನಲ್ ಶೀಟ್ ಅನ್ನ ಕೇಳಿದ್ರು ಕೂಡ ಆ ಒಂದು ಕೊಠಡಿಯ ಇನ್ಚಾರ್ಜ್ ಯಾರಾಗಿರ್ತಾರೋ ಶಿಕ್ಷಕರು, ಅವರು ಆ ವಿದ್ಯಾರ್ಥಿಗೆ ಅಡಿಷನಲ್ ಶೀಟ್ ಅನ್ನ ಕೊಡದೇ ಇದ್ದ ಕಾರಣ ಆ ವಿದ್ಯಾರ್ಥಿಗೆ ಏಳು ಅಂಕಗಳ ನಷ್ಟ ಆಗಿದೆ ಅಂತ ಹೇಳಿ ಆ ವಿದ್ಯಾರ್ಥಿ ಪರೀಕ್ಷೆಯ ನಂತರ ಬಂದು ತನ್ನ ತಾಯಿಯ ಬಳಿ ತನ್ನ ನೋವನ್ನ ತೋಡ್ಕೊಂಡಿರುವಂತದ್ದು.
kannada ನಾಡು ನುಡಿ ಜಾತ್ರೆಗೆ ಸಜ್ಜಾದಂತ ಗುಡ್ಡದ ರಂಗನಾಥ ಸ್ವಾಮಿ ಬೆಟ್ಟ ಈಗಾಗಲೇ ಸಜ್ಜಾಗಿದೆ. kannada ಸಾಹಿತ್ಯ ಪರಿಷತ್ನ ಮಾಗಡಿ ತಾಲೂಕು ಘಟಕದಿಂದ ಇಲ್ಲಿನ ಮಾದೇಗೊಂಡನಹಳ್ಳಿ ಮಂಡಿ ಗುಡ್ಡದ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಹತ್ತನೇ kannada ಸಾಹಿತ್ಯ ಸಮ್ಮೇಳನ ನಡೀತಾ ಇರುತ್ತೆ. ಮಾರ್ಚ್ ಆರರಂದು ಈ ಒಂದು ಸಮ್ಮೇಳನ ಕೂಡ ಈಗಾಗಲೇ ಆರಂಭ ಆಗಿದೆ. kannada ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಪದ್ಮನಾಭ ಅವರು ಗುಡ್ಡದ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಸಮ್ಮೇಳನಕ್ಕೆ ನಡೀತಾ ಇರುವಂತಹ ಸಿದ್ಧತೆಗಳನ್ನ ಪರಿಶೀಲನೆ ಕೂಡ ಮಾಡಿದ್ದಾರೆ. ಮಾಗಡಿ ತಾಲೂಕು ಆಡಳಿತ ಹಾಗೂ kannada ಸಾಹಿತ್ಯ ಪರಿಷತ್ ವತಿಯಿಂದ ಈ kannada ನುಡಿ ಜಾತ್ರೆಗೆ ಎಲ್ಲಾ ಸಿದ್ಧತೆಗಳು ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಮಾರ್ಚ್ ಆರರಂದು ಬೆಳಿಗ್ಗೆ ತಹಶೀಲ್ದಾರ್ ಶರತ್ ಕುಮಾರ್ ಅವರು ಧ್ವಜಾರೋಹಣ ಮಾಡೋದ್ರ ಮೂಲಕ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಬಳಿಕ ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿ ಅಂಬೇಡ್ಕರ್ ವಸತಿ ಶಾಲೆಯಿಂದ ಬೆಟ್ಟದವರೆಗೆ ಭುವನೇಶ್ವರಿ ದೇವಿ ಮೆರವಣಿಗೆ ಕೂಡ ನಡೆದಿದೆ. ವಿದ್ಯಾರ್ಥಿಗಳು ಹಾಗೂ kannada ಜಾನಪದ ಕಲಾ ತಂಡಗಳು ಈ ಒಂದು ಅದ್ಧೂರಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಸಮ್ಮೇಳನವನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಸಿದ್ಧಗಂಗಾ ಮಠಾಧೀಶರಾದಂಥ ಸಿದ್ಧಲಿಂಗ ಶ್ರೀಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಕೂಡ ಶುರುವಾಗಿದೆ. ಇನ್ನು ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ, ಮಹೇಶ್ ಜೋಶಿ, ಮಾಜಿ ಸಚಿವ ಎಚ್ ಎಂ ರೇವಣ್ಣ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ತಟ್ಟಂತ ಹೇಳಿ ಕಾರ್ಯಕ್ರಮದ ಖ್ಯಾತ ನಿರೂಪಕ ನಾ ಸೋಮಶೇಶ್ವರ್ ರಾವ್ ವಿಶೇಷ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಮಾಗಡಿ ತಾಲೂಕಿನ ಕವಿಗಳು ಬರೆದಿರುವಂತಹ ಪುಸ್ತಕಗಳ ಬಿಡುಗಡೆ ಕೂಡ ಮಾಡಲಾಗುತ್ತೆ. ಸ್ಮರಣೆ ಸಂಚಿಕೆ ಬಿಡುಗಡೆ ಹಾಗೂ ಪುಸ್ತಕ ಮಳಿಗೆ ಉದ್ಘಾಟನೆಯು ಕೂಡ ಇರುತ್ತೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಸೋಲೂರು, ಕುದೂರು ಹೋಬಳಿಯ ವಿದ್ಯಾರ್ಥಿಗಳು ವೀರಗಾಸೆ, ಕಂಸಾಳೆ, ಸೋಮನ ಕುಣಿತ ಸೇರಿದಂತೆ ಜಾನಪದ ಕಲಾ ಪ್ರದರ್ಶನವನ್ನು ಕೂಡ ಮಾಡಲಿದ್ದಾರೆ. ಮಾಗಡಿಯಿಂದ ಬೆಳಗ್ಗೆ ಎಂಟು ಗಂಟೆಗೆ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಬಸ್ ವ್ಯವಸ್ಥೆ ಕೂಡ ಇರುತ್ತೆ. ಇನ್ನು ಸೋಲೂರು, ಕೂದೂರು ಹೋಬಳಿ ಕೇಂದ್ರದಿಂದ ಗುಡ್ಡದ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಸ್ ಕೂಡ ಹೊರಡುತ್ತೆ. ಸಮಾರೋಪ ಸಮಾರಂಭ ಸಮಾರೋಪ ಸಮಾರಂಭ ಸಂಜೆ ನಾಲ್ಕು ಗಂಟೆಯಿಂದ ಈ ಒಂದು ಸಮಾರಂಭಕ್ಕೆ ಬಸ್ ವ್ಯವಸ್ಥೆ ಕೂಡ ಇರುತ್ತೆ. ಇನ್ನು ಸಂಜೆ ನಡೆಯುವಂತಹ ಸಮಾರೋಪದಲ್ಲಿ ಪಾಲನಹಳ್ಳಿ ಮಠದ ಸಿದ್ದರಾಜು ಸ್ವಾಮೀಜಿ ಸಾನ್ನಿಧ್ಯವನ್ನ ವಹಿಸ್ತಾರೆ. ಸಂಜೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿ kannada ಅಭಿವೃದ್ಧಿ ಪ್ರಾಧಿಕಾರದಂತಹ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್ ಸಮಾರೋಪ ಭಾಷಣವನ್ನ ಮಾಡ್ತಾರೆ. ಇನ್ನು ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಸಂಸದರಾದಂಥ ಡಾಕ್ಟರ್ ಸಿಎನ್ ಮಂಜುನಾಥ್, ಶಾಸಕ ಅಶ್ವಥ್ ನಾರಾಯಣ್, ಪರಿಸರ ಪ್ರೇಮಿ ಸಾಲುಮರದ ತಿಮ್ಮಕ್ಕ ಅವರ ಪುತ್ರ ಸೇರಿದಂತೆ ಹಲವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಭ್ರಷ್ಟಾಚಾರ ಅನ್ನೋದು ಪುರಾಣಗಳ ಕಾಲದಿಂದಲೂ ಇರುವಂತ ವಿಚಾರ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭ್ರಷ್ಟಾಚಾರ ತಡೆ ಕಾಯ್ದೆ ಜಾರಿಯನ್ನು ಕೂಡ ಮಾಡಲಾಗಿದೆ. ಆದರೆ ಇದು ಭ್ರಷ್ಟಾಚಾರದ ತಡೆಗೆ ಉತ್ತಮ ಪರಿಣಾಮವನ್ನೇನುಂಟು ಮಾಡಿಲ್ಲ. ಪ್ರತಿ ದಶಕದಲ್ಲೂ ಕೂಡ ಭ್ರಷ್ಟಾಚಾರ ಹೆಚ್ಚಾಗಿ ನಡೀತಲೇ ಹೋಗ್ತಾ ಇದೆ. ಇದಕ್ಕೆ ಪರಿಹಾರ ಅಂದ್ರೆ ಸಾಮಾಜಿಕ ಬದಲಾವಣೆ ಒಂದೇ ಮಾರ್ಗ ಅಂತ ಸಂತೋಷ್ ಹೆಗ್ಡೆ ಅವರು ಹೇಳಿರುವಂತದ್ದು. ಇನ್ನು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದಲ್ಲಿರುವಂತಹ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ವಿಜ್ಞಾನ ಕಾರ್ಯಕ್ರಮದೊಂದಿಗೆ ಮಕ್ಕಳೊಂದಿಗೆ ನಡೆದಂತಹ ಸಂವಾದ ಕಾರ್ಯಕ್ರಮ ಎಲ್ಲರ ಗಮನವನ್ನು ಕೂಡ ಸೆಳೆದಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಮಾಜದ ಬಗ್ಗೆ ಹಾಗೂ ವಿಚಾರಗಳ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಬೇಕಾಗಿರೋದು ಎಲ್ಲರ ಕರ್ತವ್ಯ ಕೂಡ ಹೌದು. ಈ ಕಾರಣದಿಂದಲೇ ಉತ್ತಮ ಸಮಾಜದ ನಿರ್ಮಾಣದ ಉದ್ದೇಶದೊಂದಿಗೆ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಮಕ್ಕಳೊಂದಿಗೆ ನಡೆದಂತಹ ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿ ಕೂಡ ಆಗಿದ್ದರು.
ಬ್ರೇಕ್ನ ನಂತರ Gramina Karnataka ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಸ್ಥಾಪನೆಯಾದಂಥ ನೂರ ಐವತ್ತು ವರ್ಷ ಇತಿಹಾಸ ಹೊಂದಿರುವ ಎಚ್ ಡಿ ಕೋಟೆ ಶಾಲೆಗೆ ಹೊಸ ರೂಪವನ್ನ ಕೊಟ್ಟಿದ್ದಾರೆ. ತಾನು ಓದಿದ ಶಾಲೆಯ ಋಣವನ್ನ ತೀರಿಸಿದ್ದಾರೆ ಯುವಕ. ಪಟ್ಟಣದಲ್ಲಿ ಬಣ್ಣದ ಅಂಗಡಿ ಇಟ್ಟಿದ್ದಂತ ಹಳೆ ವಿದ್ಯಾರ್ಥಿಯೂ ಆದ ನಾಗೇಗೌಡ ಅವರನ್ನ ಭೇಟಿ ಮಾಡಿ ಶಾಲೆಗೆ ಬಣ್ಣ ನೀಡುವಂತೆ ಮನವಿಯನ್ನ ಮಾಡಿಕೊಂಡಾಗ ಶಾಲೆಗೆ ಪೂರ್ಣ ಪ್ರಮಾಣದಲ್ಲಿ ಬಣ್ಣ ಹೊಡೆಸುವ ಜವಾಬ್ದಾರಿಯನ್ನ ನಾಗೇಗೌಡ ಅವರೇ ವಹಿಸಿಕೊಂಡಿದ್ದಾರೆ. ಈ ಬಗ್ಗೆ ಶಾಲೆಯ ಮುಖ್ಯ ಶಿಕ್ಷಕರು ಸಂತಸವನ್ನ ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ. ಸಂವಿಧಾನಬದ್ಧವಾದಂತಹ ಮೂಲಭೂತ ಹಕ್ಕಾಗಿದ್ರು ಕೂಡ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಪರಿಣಾಮ ಅವೆಲ್ಲ ಪರಿಣಾಮ ಏನಾಗ್ತಾ ಇದೆ, ಸರ್ಕಾರಿ ಶಾಲೆಗಳು ಮುಚ್ಚುವಂತ ಹಂತವನ್ನ ತಲುಪ್ತಾ ಇವೆ. ಅಲ್ಲಲ್ಲಿ ಒಂದಷ್ಟು ಸರ್ಕಾರಿ ಶಾಲೆಗಳು ಮುಚ್ಚಿವೆ ಕೂಡ ಹೌದು. ಸರ್ಕಾರಿ ಶಾಲೆಯ ಅವ್ಯವಸ್ಥೆಯ ಪರಿಣಾಮ ಪೋಷಕರು ಮಕ್ಕಳನ್ನ ಖಾಸಗಿ ಶಾಲೆಗಳತ್ತ ಮಕ್ಕಳನ್ನ ಕಳಿಸುವಂತಾಗಿದೆ. ಇನ್ನು ಅಲ್ಲಲ್ಲಿ ವಿದ್ಯಾ ಅಭಿಮಾನಿಗಳು ಹಳೆ ವಿದ್ಯಾರ್ಥಿಗಳ ಮುತುವರ್ಜಿಯಿಂದ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯನ್ನ ಕಾಣ್ತಾ ಇವೆ. ಇದಕ್ಕೆ ಉದಾಹರಣೆಯಾಗಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯ ಹಳೆ ವಿದ್ಯಾರ್ಥಿಯೊಬ್ಬರು ಮಾದರಿ ಕೂಡ ಆಗಿದ್ದಾರೆ. ಕಟ್ಟಡದ ಗೋಡೆಗಳು ಶಿಥಿಲಗೊಂಡು ಅಂದವನ್ನ ಕಳೆದುಕೊಂಡ ಹಿನ್ನೆಲೆ ಸುಣ್ಣ ಬಣ್ಣವನ್ನ ಬಳಿದು ಮರುಜೀವವನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಶತಮಾನ ದಾಟಿ ನೂರ ಐವತ್ತು ವರ್ಷ ಸಮೀಪಿಸ್ತಾ ಇರುವಂತ ಮತ್ತು ಕಳೆದ ಇಪ್ಪತ್ತೈದು ವರ್ಷದಿಂದ ಸುಣ್ಣ ಬಣ್ಣ ಕಾಣದ ಶಾಲೆಗೀಗ ಹಳೆ ವಿದ್ಯಾರ್ಥಿ ಪಟ್ಟಣದ ಕಾಳಿದಾಸ ರಸ್ತೆಯ ನಿವಾಸಿ ನಾಗೇಗೌಡ ನೂತನವಾಗಿ ಕಾಯ ಕಾಯಕಕಲ್ಪಕ್ಕೆ ಮುಂದಾಗಿದ್ದಾರೆ. ಇನ್ನು ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಸ್ಥಾಪನೆಯಾದಂಥ ಈ ಶಾಲೆಗೀಗ ನೂರ ಐವತ್ತು ವರ್ಷ ತುಂಬಿದೆ. ತಾಲೂಕಿನಿಂದ ಆಯ್ಕೆಯಾಗಿದ್ದಂಥ ಎಂ ಶಿವಣ್ಣ ಸಚಿವರಾಗಿದ್ದಾಗ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಈ ಶಾಲೆಯಲ್ಲಿ ಆಚರಿಸಲಾಗಿತ್ತು. ಪಟ್ಟಣದ ಸುತ್ತಮುತ್ತ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗಳು ಇದ್ದಿದ್ರಿಂದ ಮತ್ತು ಖಾಸಗಿ ಶಾಲೆಗಳಿಲ್ಲದ ಕಾರಣ ಅಂದು ಒಂದರಿಂದ ಎರಡು ಸಾವಿರದವರೆಗೆ ದಾಖಲಾತಿ ಪ್ರಮಾಣ ಕೂಡ ಇರ್ತಾ ಇತ್ತು. ತಾಲೂಕಿನ ಪ್ರಮುಖ ಶಾಲೆಗಳಲ್ಲಿ ಈ ಶಾಲೆಯೇ ಮೊದಲ ಸ್ಥಾನದಲ್ಲಿ ನಿಲ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಆಟೋಟಗಳು, ಇತರೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಶಾಲೆಗೆ ಪೈಪೋಟಿ ನೀಡುವವರೇ ಯಾರೂ ಇರಲಿಲ್ಲ. ಅಂತಹ ಶಾಲೆಯಲ್ಲಿ ಕ್ರಮೇಣ ಖಾಸಗಿ ಶಾಲೆಗಳ ಪೈಪೋಟಿ ಮತ್ತು ಅಲ್ಲಲ್ಲಿ ಸ್ಥಳೀಯವಾಗಿ ಸರ್ಕಾರ ಶಾಲೆಗಳನ್ನು ತೆರೆದ ಹಿನ್ನೆಲೆ ವಿದ್ಯಾರ್ಥಿಗಳ ದಾಖಲಾತಿ ಪ್ರಮಾಣವೂ ಸಹ ಕಡಿಮೆ ಆಗ್ತಾ ಹೋಯಿತು. ಪ್ರಸ್ತುತ ಐವತ್ತೆರಡು ಮಕ್ಕಳು ದಾಖಲಾಗಿದ್ದು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಎಂಟನೇ ತರಗತಿಗೆ ಬೇರೆ ಶಾಲೆಗೆ ವಿದ್ಯಾರ್ಥಿಗಳನ್ನ ವರ್ಗಾವಣೆ ಮಾಡಿದ ಹಿನ್ನೆಲೆ ಈ ಶಾಲೆಯಲ್ಲಿ ಈಗ ಐವತ್ತೆರಡು ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಅಂತ ಶಾಲೆಯ ಭರ್ತಿ ಮುಖ್ಯ ಶಿಕ್ಷಕ ಎಚ್ ಟಿ ರಾಮಚಂದ್ರ ತಿಳಿಸಿರುವಂತದ್ದು. ಇನ್ನು ಪಟ್ಟಣದಲ್ಲಿ ಬಣ್ಣದ ಅಂಗಡಿ ಇಟ್ಟಿದ್ದಂತ ಹಳೆ ವಿದ್ಯಾರ್ಥಿಯೂ ಆದ ನಾಗೇಗೌಡ ಅವರನ್ನ ಭೇಟಿ ಮಾಡಿ ಶಾಲೆಗೆ ಬಣ್ಣ ನೀಡುವಂತೆ ಮನವಿಯನ್ನ ಮಾಡಿದಾಗ ಶಾಲೆಗೆ ಪೂರ್ಣ ಪ್ರಮಾಣದಲ್ಲಿ ಬಣ್ಣ ಹೊಡೆಸುವ ಜವಾಬ್ದಾರಿಯನ್ನ ನಾಗೇಗೌಡ ಅವರೇ ವಹಿಸಿಕೊಂಡಿದ್ರು. ಇನ್ನು ಈ ಬಗ್ಗೆ ಶಾಲೆಯ ಮುಖ್ಯ ಶಿಕ್ಷಕರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಶಾಲೆಗೆ ಬಣ್ಣ ಒಡೆಯುವಂತ ಕೆಲಸ ಕೂಡ ಈಗಾಗಲೇ ಶುರುವಾಗಿದೆ. ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಹಳೆಗನ್ನಡ ಭಾಷೆಯ ಶಾಸನ ಪತ್ತೆಯಾಗಿದೆ. ಮೈಸೂರು ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಇದನ್ನ ಬೆಳಕಿಗೆ ಕೂಡ ತಂದಿದ್ದಾರೆ. ಸದ್ಯ ಪತ್ತೆಯಾಗಿರುವಂತಹ ಈ ಶಾಸನ ಉಮ್ಮತ್ತೂರು ಪಾಳೆಗಾರರು ಮತ್ತು ಮೈಸೂರು ಮಹಾರಾಜರ ಕಾಲದ್ದು ಅಂತ ಹೇಳಿ ಅಂದಾಜನ್ನ ಮಾಡಲಾಗಿದೆ. ನಂಜನಗೂಡಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಮೈಸೂರು ಮಹಾರಾಜ ಕಾಲೇಜ್ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಎನ್ಎಸ್ಎಸ್ ವಿಶೇಷ ವಾರ್ಷಿಕ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಎಸ್ ಕೃಷ್ಣಪ್ಪ ಮತ್ತು ಡಾಕ್ಟರ್ ಪಿ ಎಸ್ ಮಧುಸೂದನ್ ನೇತೃತ್ವದಲ್ಲಿ ಈ ಒಂದು ಶಿಬಿರ ಕೂಡ ನಡೆಸಲಾಗ್ತಾ ಇತ್ತು. ಇದೀಗ ಅಲ್ಲಿ ಒಂದು ಶಾಸನ ಸಿಕ್ಕಿರುವಂತದ್ದು.
ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲಾದಲ್ಲಿ ಮೂಲತಃ ಕೃಷಿಕರಾದಂಥ ಶಶಿ ಭಟ್ ಗಡಿಯಾರಗಳ ಕಡೆ ಆಕರ್ಷಿತರಾಗಿ ಮೊದಲ ಬಾರಿಗೆ ಗಡಿಯಾರವೊಂದನ್ನ ಖರೀದಿ ಮಾಡಿದ್ದು ಎರಡು ಸಾವಿರದ ಏಳರಲ್ಲಿ. bengaluru ಇನ ಶಿವಾಜಿನಗರದಿಂದ ಶುರುವಾದಂಥ ಈ ಹವ್ಯಾಸ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗಿದೆ. ಸದ್ಯ ಇವರಲ್ಲಿ ಇಂತಹ ನೂರ ಮೂವತ್ತು ಗಡಿಯಾರಗಳಿವೆ. ಈಗ ಈ ಗಡಿಯಾರಗಳು ಎಲ್ಲೂ ಕಾಣೋದಕ್ಕೆ ಸಾಧ್ಯವಿಲ್ಲ, ಯಾರ ಮನೆಯಲ್ಲೂ ಕೂಡ ಇಲ್ಲ. ಎಲ್ಲ ಅಟ್ಟಕ್ಕೋ ಅಥವಾ ಗುಜರಿ ಪಾಲಾಗಿನೋ ಇವೆ. ತಮಗೆ ಈ ಗಡಿಯಾರ ಶಬ್ದ ಇಲ್ಲ ಅಂದ್ರೆ ನಿದ್ದೆನೇ ಬರೋದಿಲ್ಲ ಅನ್ಸುತ್ತೆ. ಆ ಗಡಿಯಾರದ ಸದ್ದು ನನ್ನ ಮನಸ್ಸಿಗೆ ತುಂಬಾ ಖುಷಿಯನ್ನ ನೀಡುತ್ತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇವರು ಸಂಗ್ರಹಿಸಿರುವಂತಹ ಕೆಲವು ವಸ್ತುಗಳನ್ನು ನೋಡಿರೋದಕ್ಕೆ ಸಾಧ್ಯನೂ ಕೂಡ ಇರೋದಿಲ್ಲ. ಸಾವಿರದ ಒಂಬೈನೂರ ಅರವತ್ತ ಐದರ ಸುವೇಗ ಮೊಪೆಡೋ ಮತ್ತು ರಸ್ತೆಗಳಲ್ಲಿ ರಾಜ ಗಾಂಭೀರ್ಯದಿಂದ ಓಡಾಡ್ತಾ ಇದ್ದಂತ ಜೆಎಡಿ ರೋಡ್ ಕಿಂಗ್, ನಾವೆಲ್ಲ ಮರೆತೇ ಹೋಗಿರುವ ಸಾವಿರದ ಒಂಬೈನೂರ ಎಂಬತ್ತರ ಲ್ಯಾಬರೆಂಟ್ ಆಟೋ ರಿಕ್ಷಾ, ಎರಡು ಲಕ್ಷ ಬೆಲೆ ಬಾಳುವಂತ ಆರು ಅಡಿ ಎತ್ತರದ ಗ್ರ್ಯಾಂಡ್ ಮದರ್ ಅನ್ನೋ ಹೆಸರಿನ ಈ ಗಡಿಯಾರ, ಇನ್ನೂರು ವರ್ಷ ಹಳೆಯ ಎಲ್ಲೂ ಸಿಗದ ಪೆಡಲ್ ಹಾರ್ಮೋನಿಯಂ, ಎಷ್ಟು ಇದಿಷ್ಟು ಮಾತ್ರ ಅಲ್ಲ, ಇನ್ನೂ ಕೂಡ ಹತ್ತಾರು ವಿಶಿಷ್ಟ ವಸ್ತುಗಳನ್ನ ಶಶಿ ಭಟ್ ಅವರು ಒಂದೇ ಕಡೆ ಸಂಗ್ರಹಿಸಿಟ್ಟಿದ್ದಾರೆ. ಇವೆಲ್ಲ ನೀವು ನೋಡ್ಬೇಕು ಅಂದ್ರೆ ಬಂಟ್ವಾಳ ತಾಲೂಕಿನ ವಿಟ್ಲಾಗೆ ಬರಬೇಕು. ಯಾಕಂದ್ರೆ ಅಷ್ಟು ವಿವಿಧ ಬಗೆಯ ಒಂದಷ್ಟು ವಸ್ತುಗಳನ್ನ ಇವರು ಸಂಗ್ರಹಣೆ ಮಾಡಿ ಇಟ್ಟಿರುವಂತದ್ದು. ಗದಗ ಜಿಲ್ಲೆ ಮತ್ತು ತಾಲೂಕಿನ ನಾಗಸಮುದ್ರ ಗ್ರಾಮ ಗದಗ ನಗರದಿಂದ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಬೇಸಿಗೆ ಶುರುವಾದ ಪ್ರಾರಂಭದಲ್ಲೇ ಕುಡಿಯುವ ನೀರಿಗೆ ಹಾಹಾಕಾರ ಕೂಡ ಶುರುವಾಗಿ ಹೋಗಿದೆ. ಈ ಮೊದಲು ತುಂಗಭದ್ರಾ ನದಿಯ ಮೂಲಕ ಡಿಬೋಟ್ ನೀರನ್ನ ಸಪ್ಲೈಯನ್ನ ಮಾಡಲಾಗ್ತಾ ಇತ್ತು. ಈಗ ನೀರು ಸಂಪೂರ್ಣವಾಗಿ ಬಂದಾಗಿರೋದ್ರಿಂದ ಜನ ಕುಡಿಯುವ ನೀರಿಗೆ ಪರದಾಡುವಂತಾಗಿದೆ. ಸಾವಿರದ ಐನೂರಕ್ಕೂ ಹೆಚ್ಚು ಜನರು ಗ್ರಾಮದಲ್ಲಿ ವಾಸ ಆಗಿದ್ದಾರೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮನೆಗಳು ಕೂಡ ಇದೆ. ಈ ಮನೆಗಳಲ್ಲಿ ತುಂಬಾ ಜನ ಗರ್ಭಿಣಿಯರು, ಬಾಣಂತಿಯರು, ಪುಟ್ಟ ಪುಟ್ಟ ಮಕ್ಕಳು, ವಯಸ್ಸಾದಂತ ವೃದ್ಧರು ಅವರೆಲ್ಲರೂ ಕೂಡ ನೀರ್ಗಾಗಿ ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿಗೆ ಸಂಬಂಧಪಟ್ಟಂತ ಪಿಡಿಒ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು, ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳು ಈ ಗ್ರಾಮಕ್ಕೆ ನೀರಿಗಾಗಿ ಯಾವುದೇ ರೀತಿಯ ಕೆಲಸವನ್ನ ಮಾಡ್ತಾ ಇಲ್ಲ.
ಒಂದು ತಿಂಗಳಿಂದ ಕುಡಿಯೋದಕ್ಕೆ ನದಿಯಿಂದ ನೀರು ಸಿಗ್ತಾ ಇಲ್ಲ, ಕೊಳವೆ ಬಾವಿಯ ನೀರು ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಹೀಗಾಗಿ ಇಡೀ ಗ್ರಾಮದ ಜನ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ನೀರನ್ನ ಕೊಡದಿದ್ರೆ ಗ್ರಾಮ ಪಂಚಾಯತಿಗೆ ಬೆಂಕಿಯನ್ನ ಹಚ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಶೇಷ ಕೌತುಕ ಸುದ್ದಿಗಳನ್ನ. ಇದು ರಾಜ್ಯದ ಪ್ರತಿ ಜಿಲ್ಲೆಗಳ ಗ್ರಾಮೀಣ ಸುದ್ದಿಗಳ ಅನಾವರಣ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ.